Taste Daily. Taste the Daily.
ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಲ್ಲು ತೂರಿದ ಆರೋಪಿಗಳ ಬಂಧಿಸಲಾಗಿದೆ. ಈವರೆಗೆ ಹದಿನಾಲ್ಕು ಆರೋಪಿಗಳನ್ನು ಬಂಧನ ಮಾಡಲಾಗಿದೆ. ಬಿ ಎಸ್ ಎನ್ ಕಾಯ್ದೆ ಪ್ರಕಾರ, ಬಿ ಎನ್ ಎಸ್ ಕಾಯ್ದೆ ಪ್ರಕಾರ ನೂರ ಎಂಬತ್ತೊಂಬತ್ತು ಬ್ರಾಕೆಟ್ ಎರಡು, ನೂರ ಎಂಬತ್ತೊಂಬತ್ತು ನಾಲ್ಕು, ನೂರ ಇಪ್ಪತ್ತೊಂದು ಎರಡು, ನೂರ ಮೂವತ್ತೆರಡು, ನೂರ ತೊಂಬತ್ತರ ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಲಾಗಿದೆ. ಇಡೀ ಘಟನಾವಳಿಗೆ ಕಾರಣವಾದಂಥ ವ್ಯಕ್ತಿಗಳ ವಿರುದ್ಧ ಈಗ ಕ್ರಮಗಳ ಕ್ರಮವನ್ನು ತೆಗೆದುಕೊಳ್ಳಲಾಗಿದೆ. ಹದಿನಾಲ್ಕು ಜನರನ್ನು ಬಂಧಿಸಲಾಗಿದೆ. ಆ ಹದಿನಾಲ್ಕು ಜನ ಆರೋಪಿಗಳು ಯಾರ್ಯಾರು ಅನ್ನೋದನ್ನು ಹೇಗೆ ಗುರುತಿಸಲಾಗಿದೆ? ಅಲ್ಲಿನ ಕ್ಯಾಮ್ರಾಗಳನ್ನು ನೋಡಿದ್ದಾರೆ, ಸಿ ಸಿ ಟಿ ವಿಯನ್ನು ನೋಡಿದ್ದಾರೆ, ಕಲ್ಲೆಸೆದಂಥ ವ್ಯಕ್ತಿಗಳು ಯಾರು ಅಂತ ನೋಡಿದ್ದಾರೆ. ಆ ಕಲ್ಲೆಸೆದಂಥ ವ್ಯಕ್ತಿಗಳನ್ನು ಗುರುತಿಸಿ ಈಗ ಅರೆಸ್ಟ್ ಮಾಡಲಾಗಿದೆ. ಬಂಧಿತ ಆರೋಪಿಗಳು ಮೊಹಮ್ಮದ್ ಆವೇಸ್ ಅಲಿಯಾಸ್ ಮುಳ್ಳು, ಮೊಹಮ್ಮದ್ ಇರ್ಫಾನ್ ಅಲಿಯಾಸ್ ಮಿಯಾ, ಇನ್ನು ನವಾಜ್ ಖಾನ್ ಅಲಿಯಾಸ್ ನವಾಜ್, ಇಮ್ರಾನ್ ಪಾಷಾ ಅಲಿಯಾಸ್ ಇಮ್ರಾನ್, ಉಮರ್ ಫಾರೂಕ್ ಅಲಿಯಾಸ್ ಉಮರ್, ಸೈಯದ್ ದಸ್ತಗೀರ್ ಅಲಿಯಾಸ್ ಸೈಯದ್ ರಶೀದ್, ಇನ್ನು ಕಾಸಿಫ್ ಅಹಮದ್ ಅಲಿಯಾಸ್ ಕಾಸಿಫ್, ಹಾಮ್ ಅಹಮದ್ ಸಲ್ಮಾನ್ ಅಲಿಯಾಸ್ ಒಡೆಯ, ಇನ್ನು ಕಲಾಂದರ್ ಖಾನ್, ಮೊಹಮ್ಮದ್ ಅಜೀಜ್, ಇನಾಯತ್ ಪಾಷಾ, ಸುಮೇರ್ ಪಾಷಾ, ಮೊಹಮ್ಮದ್ ಖಲೀಂ ಅಲಿಯಾಸ್ ಖೈಫ್, ಇಷ್ಟೂ ಜನರನ್ನು ಕೂಡ ಅರೆಸ್ಟ್ ಮಾಡಿ ವಿಚಾರಣೆಗೊಳಪಡಿಸಿದ್ದಾರೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದಾರೆ ಕಲ್ಲು ತೂರುವಂಥ ದೃಶ್ಯವನ್ನು. ಎಸ್, ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಶಿಕುಮಾರ್ ನೀಡ್ತಾರೆ. ಶಶಿಕುಮಾರ್, ಈಗ ಹೇಗಿದೆ ಕಂಡೀಷನ್ ಹೇಗಿದೆ? ಯಾಕಂತ ಹೇಳಿದ್ರೆ ಪೊಲೀಸ್ನ ಹಿರಿಯ ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಪರಿಸ್ಥಿತಿ ಹತೋಟಿಗೆ ಬಂದಿದೆಯಾ? ಮತ್ತಿನ್ನೊಂದು ಕಡೆ ರಾಜಕೀಯವಾಗಿಯೂ ಕೂಡ ಸಾಕಷ್ಟು ಜಟಾಪಟಿಗೂ ಕೂಡ ಇದು ಕಾರಣವಾಗ್ತಾ ಇದೆ. ಮತ್ತೊಂದು ಕಡೆ
ನಿಜವಾಗ್ಲೂ ದಶರಥ್, ಏನು ಆ ಮಂಡ್ಯದ ಮದ್ದೂರಿನಲ್ಲಿ ನಡೆದಂತ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮದ್ದೂರು ಬಂದ್ಗೆ ಹಿಂದೂಪರ ಸಂಘಟನೆಗಳು ಕರೆಯನ್ನ ನೀಡಿದ್ವು. ಈ ಹೋರಾಟದಲ್ಲಿ ಇದೀಗ ಆ ರಾಜಕೀಯ ನಾಯಕರುಗಳು ಕೂಡ ಪಾಲ್ಗೊಳ್ಳುವ ಮುಖಾಂತರವಾಗಿ ಈ ಒಂದು ಪ್ರಕರಣ ರಾಜಕೀಯವಾಗಿ ಕೂಡ ತಿರುವನ್ನ ಪಡ್ಕೊಳ್ತಾ ಇರ್ತಕ್ಕಂಥದ್ದು. ಮೊದಲಿಗೆ ಏನು ಹಿಂದೂಪರ ಸಂಘಟನೆಗಳು ನಿನ್ನೆ ನಡೆದಂತ ಆ ಗಣಪತಿ ಮೆರವಣಿಗೆ ವೇಳೆ ಆ ಕಲ್ಲು ತೂರಾಟವನ್ನ ಖಂಡಿಸಿ ಹಿಂದೂಪರ ಸಂಘಟನೆಗಳು ಇವತ್ತು ಆ ಮದ್ದೂರು ಪಟ್ಟಣ ಬಂದ್ಗೆ ಕರೆಯನ್ನ ಕೊಟ್ಟಿದ್ರು. ಬೆಳಿಗ್ಗೆನೆ ಆ ಪಟ್ಟಣದ ಉಗ್ರ ನರಸಿಂಹಸ್ವಾಮಿ ದೇಗುಲದಿಂದ ಆ ಪೇಟೆ ಬೀದಿ ಮಾರ್ಗವಾಗಿ ಆ ಏನು ಟಿಪಿ ವೃತ್ತ ಮತ್ತೆ ಪೊಲೀಸ್ ಠಾಣೆವರೆಗೂ ಕೂಡ ಆ ಒಂದು ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ರು. ಈ ಬೃಹತ್ ಪ್ರತಿಭಟನಾ ರ್ಯಾಲಿಗೆ ಅಭೂತಪೂರ್ವ ಬೆಂಬಲ ಕೂಡ ವ್ಯಕ್ತವಾಗಿರ್ತಕ್ಕಂಥದ್ದು. ಜಿಲ್ಲೆಯ ಮೂಲೆ ಮೂಲೆಗಳಿಂದ ಸೇರಿದಂತೆ ರಾಜ್ಯದ ವಿವಿಧ ಭಾಗಗಳಿಂದಲೂ ಕೂಡ ಹಿಂದೂಪರ ಸಂಘಟನೆಗಳು ನಿರೀಕ್ಷೆಗೂ ಮೀರಿ ಆಗಮಿಸಿರ್ತಕ್ಕಂಥದ್ದು. ಈ ಒಂದು ಬೃಹತ್ ಪ್ರತಿಭಟನಾ ಜಾಥಾ ಒಂದು ಟಿಬಿ ವೃತ್ತಕ್ಕೆ ಬರುವ ಮಾರ್ಗ ಮಧ್ಯದಲ್ಲಿ ಎರಡು ಬಾರಿ ಆ ಲಾಠಿ ಚಾರ್ಜ್ ಕೂಡ ಆಗಿರ್ತಕ್ಕಂಥದ್ದು. ಅಂದ್ರೆ ಮೊದಲಿಗೆ ಆ ಏನು ಹೂವಿನ ಸರ್ಕಲ್ ಬಳಿ ಇರ್ತಕ್ಕಂಥ ಒಂದು ಆ ಮನೆಗೆ ಅಲ್ಲಿ ಒಂದು ಇದ್ದಂತ ಒಂದು ಫ್ಲೆಕ್ಸ್ ಅನ್ನ ತೆರವು ಮಾಡೋದ್ರ ನಿಟ್ಟಿನಲ್ಲಿ ತೆರವು ತೆರವು ಮಾಡುವ ವಿಚಾರದಲ್ಲಿ ಮತ್ತೆ ಏನು ಅಲ್ಲಿ ಇದ್ದಂತ ಒಂದು ಹಸಿರು ಬಣ್ಣದ ಬಾವುಟವನ್ನ ತೆರವು ಮಾಡಿ ಅಲ್ಲಿ ಕೇಸರಿ ಧ್ವಜವನ್ನ ಆರೋಹಣ ಮಾಡಿದ್ರು. ಅದಾದ ನಂತರದಲ್ಲಿ ಆ ಏನು ಮಸೀದಿ ಬಳಿ ಜಾಥಾ ಬರ್ತಿದ್ದಂತೆ ಮಸೀದಿಯತ್ತ ಕಲ್ಲು ತೂರಾಟಕ್ಕೆ ಯತ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಕೆಲವರ ಮೇಲೆ ಆ ಪೊಲೀಸರು ಲಾಠಿ ಚಾರ್ಜ್ ಅನ್ನ ಮಾಡಿ ಎಲ್ಲರನ್ನು ಕೂಡ ಚದುರಿಸುವಂತ ಪ್ರಯತ್ನ ಕೂಡ ಆಯ್ತು. ಈ ಸಂದರ್ಭದಲ್ಲಿ ಹಲವಾರು ಸಾಕಷ್ಟು ಜನರಿಗೆ ನೋವುಗಳು ಕೂಡ ಆಗಿರ್ತಕ್ಕಂಥದ್ದು. ಅವ್ರನ್ನು ಕೂಡ ಈಗ ಸದ್ಯಕ್ಕೆ ಆ ಮದ್ದೂರಿನ ಆಸ್ಪತ್ರೆಗೆ ಕೂಡ ಸೇರಿಸಲಾಗಿರ್ತಕ್ಕಂಥದ್ದು. ನಂತರದಲ್ಲಿ ಆ ಏನು ಮದ್ದೂರಿನ ಟಿ ಬಿ ವೃತ್ತಕ್ಕೆ ಬಂದಂತ ಆ ಈ ಒಂದು ಬೃಹತ್ ಪ್ರತಿಭಟನಾ ಜಾಥಾ ಇದೀಗ ಆ ಏನು ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಪೊಲೀಸ್ ಠಾಣೆ ಹತ್ರ ಯಾರು ಕೂಡ ಹೋಗ್ಬಾರ್ದು ಅಂತೇಳಿ ಬ್ಯಾರಿಕೇಡ್ಗಳನ್ನ ಹಾಕಿ ದೊಡ್ಡ ಹಗ್ಗಗಳನ್ನ ಕಟ್ಟಿ ಅದನ್ನ ನಿಯಂತ್ರಣ ಮಾಡುವಂತ ಹರಸಾಹಸವನ್ನ ಪಟ್ರು. ಇದರಿಂದಾಗಿ ಹೋರಾಟಗಾರರೆಲ್ಲರೂ ಕೂಡ ಮಿನಿ ವಿಧಾನಸೌಧ ಏನಿದೆ ತಾಲೂಕು ಆಡಳಿತದ ಕಚೇರಿ, ಆ ತಾಲೂಕು ಆಡಳಿತದ ಕಚೇರಿಗೆ ಮುತ್ತಿಗೆ ಹಾಕಿ ನಿರಂತರವಾಗಿ ಕಳೆದ ಆ ಒಂದೂವರೆ ಗಂಟೆಯಿಂದನೂ ಕೂಡ ಮುತ್ತಿಗೆ ಹಾಕಿ ಪ್ರತಿಭಟನೆಯನ್ನು ಕೂಡ ಮಾಡ್ತಿರ್ತಕ್ಕಂಥದ್ದು. ಇಲ್ಲಿಗೆ ಈಗಾಗಲೇ ಆ ಮಾಜಿ ಸಂಸದರು ಮತ್ತೆ ಬಿಜೆಪಿ ನಾಯಕರಾಗಿರ್ತಕ್ಕಂಥ ಪ್ರತಾಪ್ ಸಿಂಹ ಅವರು ಕೂಡ ಆಗಮಿಸಿ ಪ್ರತಿಭಟನಾಕಾರರನ್ನ ಕೂಡ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥದ್ದು. ಜೊತೆಗೆ ಅಧಿಕಾರಿಗಳು, ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಜೊತೆ ಆ ಚರ್ಚೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಅವರ ಬೇಡಿಕೆ ಒಂದೇ ಆಗಿರ್ತಕ್ಕಂಥದ್ದು. ಇದೀಗ ಆ ಜೆಡಿಎಸ್ ಯುವ ನಾಯಕರಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಆಗಮಿಸಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಮಾಜಿ ಸಚಿವರುಗಳಾದಂತಹ C S Puttaraju, D C Thammanna, ಮಾಜಿ ಶಾಸಕ ಅನ್ನದಾನಿ ಸೇರಿದಂತೆ ಎಲ್ಲ ರಾಜಕೀಯ ಧುರೀಣರುಗಳು, ಬಿಜೆಪಿ ಮುಖಂಡರುಗಳು ಕೂಡ ಈ ಹೋರಾಟದಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು. ಅವರೆಲ್ಲರ ಆಗ್ರಹ ಒಂದೇ ಆಗಿರ್ತಕ್ಕಂಥದ್ದು. ಯಾರು ಆ ಮುಲ್ಲಾ ಅಂತ ಯಾರಿದ್ದಾರೆ ಅವರನ್ನು ಕೂಡ ಅರೆಸ್ಟ್ ಮಾಡ್ಬೇಕು ಅನ್ನೋ ಒಂದು ಆಗ್ರಹವನ್ನ ಪಟ್ಟನ್ನ ಹಿಡಿದಿರ್ತಕ್ಕಂಥದ್ದು. ಜೊತೆಗೆ ಏನು ಹಿಂದೂ ಕಾರ್ಯಕರ್ತರನ್ನ ಕೆಲವ್ರನ್ನ ಮೆರವಣಿಗೆ ವೇಳೆ ಪಾಲ್ಗೊಂಡಿದ್ದಂತ ಹಿಂದೂ ಕಾರ್ಯಕರ್ತರನ್ನ ಬಂಧನ ಮಾಡಲಾಗಿದೆ, ಅವ್ರನ್ನ ಕೂಡಲೇ ಬಿಡುಗಡೆ ಮಾಡಬೇಕು. ಜೊತೆಗೆ ಈ ಒಂದು ಪ್ರಕರಣಕ್ಕೆ ಕುಮ್ಮಕ್ಕನ್ನ ಕೊಟ್ಟು ಪ್ರಚೋದನೆ ಮಾಡಿರ್ತಕ್ಕಂಥವ್ರನ್ನ ತನಿಖೆ ಮಾಡಿ ಅವರನ್ನು ಕೂಡ ಆ ಪೊಲೀಸ್ ಪೊಲೀಸರು ಬಂಧಿಸಿ ಅವ್ರ ವಿರುದ್ಧ ಕೂಡ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅನ್ನೋ ಒಂದು ಪಟ್ಟನ್ನ ಹಿಡಿದಿರ್ತಕ್ಕಂಥದ್ದು. ಈಗಲೂ ಕೂಡ ನಿರಂತರವಾಗಿ ಹೋರಾಟದ ಕಿಚ್ಚು ಹೆಚ್ಚಾಗ್ತಾನೆ ಇರ್ತಕ್ಕಂಥದ್ದು. ಆ ವಿವಿಧ ಭಾಗಗಳಿಂದ ಹಿಂದೂ ಪರ ಸಂಘಟನೆ ಕಾರ್ಯಕರ್ತರು ಮದ್ದೂರಿನತ್ತ ಆಗಮಿಸ್ತಾ ಅವ್ರಿಗೂ ಒಂದೇ ಪಟ್ಟಿ ಹಿಡಿದಿರ್ತಕ್ಕಂಥದ್ದು. ಆ ಇಂಥ ಘಟನೆಗಳು ಆಗಿಂದಾಗೆ ಮರುಕಳಿಸ್ತಾನೆ ಇದಾವೆ. ಕಳೆದ ಬಾರಿ ನಾಗಮಂಗಲದಲ್ಲಾಗಿತ್ತು, ಇದೀಗ ಆ ಮದ್ದೂರ್ನಲ್ಲಾಗಿದೆ. ಮುಂದೆ ಎಲ್ಲಿ ಮಾಡ್ಬೇಕು ಅಂತಿದ್ದೀರಾ? ನಮ್ಮ ಸಾರ್ವಜನಿಕ ಮತ್ತು ನಮ್ಮ ಸಾಂಪ್ರದಾಯಿಕ ಆಚರಣೆಗಳನ್ನ ಮಾಡ್ಲಿಕ್ಕೂ ಕೂಡ ನೀವು ನಿಷೇಧವನ್ನ ಹೇರೋದಾದ್ರೆ ಅವರಿಗೆ ಯಾಕೆ ನೀವು ಪರ್ಮಿಷನ್ ಕೊಡ್ತೀರಾ ಅನ್ನೋ ಒಂದು ಆ ಒಂದು ಆಕ್ರೋಶ ಭರಿತವಾದ ಮಾತುಗಳನ್ನು ಕೂಡ ಆಡ್ತಿರ್ತಕ್ಕಂಥದ್ದು. ಒಟ್ಟಾರೆ ಹೇಳ್ಬೇಕಂತ ಹೇಳಿದ್ರೆ ಇವತ್ತಿನ ಹೋರಾಟ ಒಂದ್ ರೀತಿಯಲ್ಲಿ ರಾಜಕೀಯ ಸ್ವರೂಪವನ್ನು ಕೂಡ ಪಡ್ಕೊಳ್ತಾ ಇರ್ತಕ್ಕಂಥದ್ದು. ನಾಳೆ ಮುಂದುವರೆದು ಬಿಜೆಪಿಯ ರಾಜ್ಯಾಧ್ಯಕ್ಷರಾದಂತಹ ವಿಜೇಂದ್ರ ಸೇರಿದಂತೆ ಇತರ ನಾಯಕರುಗಳು ಕೂಡ ಈ ಹೋರಾಟದಲ್ಲಿ ಪಾಲ್ಗೊಳ್ಳುವಂತ ಸಾಧ್ಯತೆ ಇರ್ತಕ್ಕಂಥದ್ದು. ದಶರಥ,
ಈಗ ಅರೆಸ್ಟ್ ಆದಂಥ ಹದಿನಾಲ್ಕು ಜನರ ಬಗ್ಗೆ ಮಾಹಿತಿ ಏನಾದ್ರು ದೊರಕಿದೆಯಾ? ಅವರ ಹಿನ್ನೆಲೆ ಏನು? ಈ ರೀತಿಯ ಘಟನೆಗಳು ಈ ಹಿಂದೆನೂ ಕೂಡ ಪಾಲ್ಗೊಂಡಿದ್ರ? ಏನಾದ್ರು ಮಾಹಿತಿ ಸಿಗ್ತಾ ಇದೆ? ಯಾಕಂತ ಹೇಳಿದ್ರೆ ಹೀಗೆ ಒಂದು ಸಂಚು ಹೂಡಿ ಅಥವಾ ಎಲ್ಲರೂ ಒಟ್ಟಿಗೆ ಪ್ಲಾನ್ ಮಾಡಿಕೊಂಡೇ ನಡೆದಿರುವಂಥ ಕಲ್ಲು ತೂರಾಟ ಇದು ಅಂತ ಮೇಲ್ನೋಟಕ್ಕೆ ಗೋಚರವಾಗ್ತಾ ಇದೆ ಅಂತ.
ನಿಜವಾಗ್ಲೂ ದಶರಥ, ಏನು ನಿನ್ನೆ ನಡೆದಂತ ಒಂದು ಘಟನೆ ಪ್ರೀ ಪ್ಲಾನ್ಡ್ ಅಂತಾನೆ ಈಗ ಪೊಲೀಸರು ತೀರ್ಮಾನವನ್ನ ಮಾಡಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಗಣೇಶ ಮೆಸರು ಗಣೇಶನ ಆ ಮೆರವಣಿಗೆ ಬರ್ತಿದ್ದಂತ ಸಂದರ್ಭದಲ್ಲಿ ಅಲ್ಲಿ ಇದ್ದಂತ ಕೆಲವು ತಮಿಳು ಹುಡುಗರು ಕೂಡ ನೃತ್ಯಕ್ಕೆ ಸೇರ್ಕೊಳ್ತಾರೆ. ಅದ್ರ ಜೊತೆಗೆ ಆ ಪಾಲ್ಗೊಂಡಂತ ಅನ್ಯ ಧರ್ಮೀಯ ಹುಡುಗರುಗಳು ಕೂಡ ಅವ್ರನ್ನ ಅಲ್ಲಿ ಏನಂತ ಅನಾಲಿಸಿಸ್ ಮಾಡಿದ್ರು ಅಂದ್ರೆ ಅವರು ಕೂಡ ನಮ್ಮ ತಮಿಳಿಯನ್ಸ್ ಇರ್ಬೋದು ಅಂತೇಳಿ ಸುಮ್ಮನಾಗಿದ್ರು. ಆದ್ರೆ ಈ ಮೆರವಣಿಗೆ ಆ ಮಸೀದಿ ಹತ್ತತ್ರ ಬರ್ತಿದ್ದಂತ ಸಂದರ್ಭದಲ್ಲಿ ಏಕಾಏಕಿ ಆ ವಿದ್ಯುತ್ತನ್ನ ಕಡಿತಗೊಳಿಸಿ, ಅಂದ್ರೆ ಕರೆಂಟ್ ಆಫ್ ಮಾಡಿ ಈ ರೀತಿಯ ಒಂದು ದೌರ್ಜನ್ಯವನ್ನ ಮಾಡಿದ್ದಾರೆ. ಆ ಗಣಪತಿ ಮೇಲೆ ಏನು ಕಲ್ಲನ್ನ ಎಸೆಯುವಂತದ್ದು, ಡಿಜೆ ಆಫ್ ಮಾಡಿಸುವಂತದ್ದು, ಏಕಾಏಕಿ ಈ ರೀತಿ ಮಸೀದಿ ಒಳಗ ಒಳ ಒಳಾವರಣದಿಂದನೇ ಆ ಕಲ್ಲು ತೂರು ಬಂದಿದೆ ಅಂತ ಹೇಳಿ ಕೂಡ ಆರೋಪ ಮಾಡಿರ್ತಕ್ಕಂಥದ್ದು. ಇದಕ್ಕೆ ಯಾರೋ ಒಂದು ಪ್ರಚೋದನೆ ಮಾಡಿದರೆ, ಕುಮ್ಮಕ್ಕನ್ನ ಕೊಟ್ಟಿದ್ದಾರೆ ಅನ್ನೋ ಒಂದು ಗಂಭೀರವಾದ ಆರೋಪನ ಹಿಂದೂ ಕಾರ್ಯಕರ್ತರು ಕೂಡ ಮಾಡಿದ್ರು. ಈ ಒಂದು ಹಿನ್ನೆಲೆಯಲ್ಲಿ ಆ ಪೊಲೀಸರು ಸ್ವಯಂ ಪ್ರಕರಣವನ್ನ ದಾಖಲಿಸ್ಕೊಂಡು, ಅಂದ್ರೆ ಸುಮೋಟೋ ಪ್ರಕರಣವನ್ನ ದಾಖಲಿಸ್ಕೊಂಡು ಇದೀಗ ಒಟ್ಟು ಹದಿನಾಲ್ಕು ಜನರನ್ನ, ಅಂದ್ರೆ ಸಿಸಿಟಿವಿ ಫುಟೇಜ್ ಅನ್ನ ಆಧರಿಸಿ, ಜೊತೆಗೆ ಅಲ್ಲಿ ಏನು ಆ ನೆಟ್ವರ್ಕ್ ಟ್ರೇಸ್ ಮಾಡಿ ಯಾರ್ಯಾರು ಇದ್ರು ಅನ್ನೋದ್ರ ಬಗ್ಗೆ ಖಚಿತ ಮಾಹಿತಿಯನ್ನ ಆಧರಿಸಿ ಒಟ್ಟು ಹದಿನಾಲ್ಕು ಜನರನ್ನ ಇದೀಗ ಮದ್ದೂರು ಠಾಣೆ ಪೊಲೀಸರು ಬಂಧಿಸಿರ್ತಕ್ಕಂಥದ್ದು. ಅದರಲ್ಲಿ ಮೊಹಮ್ಮದ್ ಹವೇಜ್ ಅಲಿಯಾಸ್ ಮುಳ್ಳು, ಮೊಹಮ್ಮದ್ ಇರ್ಫಾನ್ ಅಲಿಯಾಸ್ ಮಿಯಾ, ನವಾಜ್ ಖಾನ್ ಅಲಿಯಾಸ್ ನವಾಜ್, ಇಮ್ರಾನ್ ಪಾಸಾ ಅಲಿಯಾಸ್ ಇಮ್ರಾನ್, ಉಮರ್ ಫಾರೂಕ್ ಅಲಿಯಾಸ್ ಉಮರ್, ಸೈಯದ್ ದಸ್ತಗೀರ್ ಅಲಿಯಾಸ್ ಸೈಯದ್ ರಶೀದ್, ಕಾಸಿಫ್ ಅಹಮದ್ ಅಲಿಯಾಸ್ ಕಾಸಿಫ್, ಅಹಮದ್ ಸಲ್ಮಾನ್ ಅಲಿಯಾಸ್ ಮುಕುಲ್ಲಾ, ಮುಸ್ವೀರ್ ಪಾಸಾ ಅಲಿಯಾಸ್ ಬಡೆಯಾ, ಕಲಾಂದರ್ ಖಾನ್, ಮೊಹಮ್ಮದ್ ಅಜೀಜ್, ಇನಾಯತ್ ಪಾಸಾ, ಸುಮೇರ್ ಪಾಸಾ, ಮೊಹಮ್ಮದ್ ಕಲೀಂ ಅಲಿಯಾಫ್ ಕೈಫ್ ಅಂತೇಳಿ ಒಟ್ಟು ಹದಿನಾಲ್ಕು ಮಂದಿಯನ್ನ ಇದೀಗ ಬಂಧಿಸಿರ್ತಕ್ಕಂಥದ್ದು. ಇವರೆಲ್ಲರ ವಿರುದ್ಧ ಈಗಾಗಲೇ ಆ ಏನು I P section ನೂರ ಎಂಬತ್ತೊಂಬತ್ತು ಬಾರ್ ಎರಡು, ನೂರ ಎಂಬತ್ತೊಂಬತ್ತು ನಾಲ್ಕು, ನೂರ ಇಪ್ಪತ್ತೊಂದು ಎರಡು, ನೂರ ಮೂವತ್ತೆರಡು ಕೂಡ ನೂರ ತೊಂಬತ್ತೆರಡು ಈಗ ಬಿ ಎನ್ ಎಸ್ ಪ್ರಕರಣದಡಿ ಈಗ ಅವ್ರ ವಿರುದ್ಧ ಆ ಪ್ರಕರಣವನ್ನ ಕೂಡ ದಾಖಲು ಮಾಡಿಕೊಂಡು ಅವ್ರನ್ನ ನ್ಯಾಯಾಂಗ ಬಂಧನಕ್ಕೂ ಕೂಡ ಒಪ್ಸಿರ್ತಕ್ಕಂಥದ್ದು. ಇವರ ಹಿಂದೂ ಪುಕ್ಕರ ಕಾರ್ಯಕರ್ತರ ಹೋರಾಟದ ಆ ಕೂಗು ಏನಂತ ಹೇಳಿದ್ರೆ, ಏನು ಬಂಧಿಸಿದಿರಿ, ಇವ್ರಿಗೆ ಪ್ರಚೋದಿಸಿರ್ತಕ್ಕಂಥದ್ದು ಮತ್ತೆ ಇವ್ರಿಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥವ್ರು ಸಾಕಷ್ಟು ಜನ ಇದ್ದಾರೆ, ಅವ್ರನ್ನು ಕೂಡ ಪತ್ತೆ ಹಚ್ಚಬೇಕು. ಜೊತೆಗೆ ನಮ್ಮ ಹಿಂದೂ ಕಾರ್ಯಕರ್ತರನ್ನ ಮೆರವಣಿಗೆಯಲ್ಲಿ ಪಾಲ್ಗೊಂಡಿಂತವ್ರನ್ನ ಏನು ಬಂಧನ ಮಾಡಿದಿರಿ, ಅವ್ರನ್ನ ಕೂಡಲೇ ಬಿಡುಗಡೆ ಮಾಡಬೇಕು ಅಂತೇಳಿ ಇನ್ನೂ ಕೂಡ ಹೋರಾಟವನ್ನ ಮುಂದುವರ್ಸ್ತಾ ಇರ್ತಕ್ಕಂಥದ್ದು. ದಸರಥ.
Yes, thank you Shashikumar ನಿಮ್ಮೆಲ್ಲ ಮಾಹಿತಿಗೆ.